ಆಕಾಶವಾಣಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪತ್ರಿಕೆಗಳ ಪಾತ್ರ ಧ್ವನಿ ರೂಪಕ. ರಚನೆ ಪತ್ರಕರ್ತ ಋಷಿಕೇಶ್ ಬಹದ್ದೂರ್ ದೇಸಾಯಿ. ನಿರ್ಮಾಣ ಡಾಕ್ಟರ್ ಸದಾನಂದ ಪೆರ್ಲಾ.
ಒಂದೇ
ಸಾಹಿತ್ಯವು ಕಾಂತಾ ಸಮೇತವಾದರೆ ಪತ್ರಿಕಾ ಸಾಹಿತ್ಯ ಮಿತ್ರ ಸಮೇತ ಎನ್ನುವ ಮಾತು ಇದೆ. ಎರಡೂ ರೀತಿಯ ಬರವಣಿಗೆಗಳ ಮೂಲ ಉದ್ದೇಶ ಮಾಹಿತಿ, ಜನಜಾಗೃತಿ ಹಾಗೂ ಮಾನಸೋಲ್ಲಾಸ. ಒಂದರಲ್ಲಿ ಒಂದು ಹೆಚ್ಚು, ಒಂದು ಕಮ್ಮಿ ಇರಬಹುದು. ಇವುಗಳ ಪೈಕಿ ಸಾಮಾನ್ಯರಿಗೆ ಹತ್ತಿರವಾಗಿ ಅವರ ಬುದ್ಧಿ ಹೃದಯಕ್ಕೆ ಬೇಕಾದ ಮಹತ್ತನ್ನು ನೀಡಿದ್ದು ಪತ್ರಿಕೋದ್ಯಮ.
ಪತ್ರಿಕೆಗಳ ಪೂರ್ವವರ್ತಿ ಎಂದೇ ಪರಿಗಣಿತವಾಗುವ ಕರಪತ್ರಗಳು ಹತ್ತೊಂಬತ್ತನೇ ಶತಮಾನದ ಆದಿಯಿಂದಲೂ ಚಾಲನೆಯಲ್ಲಿ ಇದ್ದವು. ಹೋರಾಟಗಾರರು ತಮ್ಮ ಗುಂಪುಗಳಲ್ಲಿ ಗುಪ್ತ ಸಂದೇಶ ಕಳುಹಿಸುವಾಗ ಕಮಲ ಹಾಗೂ ತಾವರಿ ಹೂವಿನ ಎಲೆ ಹಾಗೂ ದೇಟಿನ ಒಳಗೆ ಸಣ್ಣ ಕರಪತ್ರಗಳನ್ನು ಅಡಗಿಸಿ ಇಡುತ್ತಿದ್ದರು. ಚಪಾತಿ, ರೊಟ್ಟಿಯ ಮೇಲೆ ಸಂದೇಶಗಳನ್ನು ಬರೆಯುತ್ತಿದ್ದರು. ರೇಷ್ಮೆ ಕರವಸ್ತ್ರಗಳ ಮೇಲೆ ಸಂದೇಶಗಳನ್ನು ಚಿತ್ರಿಸಿ ಕಳುಹಿಸುತ್ತಿದ್ದರು. ಇದು ವಿಭಿನ್ನ ರೀತಿಯ ಪತ್ರಿಕೋದ್ಯಮ. ಇವು ಪೂರ್ವ ಪಂಜಾಬ್, ಪಶ್ಚಿಮ ಉತ್ತರ ಪ್ರದೇಶ, ದೆಹಲಿ ಹಾಗೂ ಮೀರತ್ನ ಸುತ್ತಮುತ್ತಲ ಪ್ರದೇಶಗಳಲ್ಲಿ ದಾಖಲಾಗಿದ್ದವು.
ಅದೇ ಕಾಲದಲ್ಲಿ ದೇಶದ ಪ್ರತಿಯೊಂದು ಭಾಗದಲ್ಲಿಯೂ ವಿಪ್ಲವ ಪತ್ರಿಕೆಗಳು ಹುಟ್ಟಿಕೊಂಡಿದ್ದವು. ಇವು ಕೇವಲ ಬ್ರಿಟಿಷ್ ಆಡಳಿತದ ವಿರೋಧ ದನಿ ಆಗಿರದೆ ಆಧುನಿಕ ಪ್ರಜಾಸತ್ತೆಯ ತತ್ವಗಳಾದ ಸಮಾನತೆ, ಭ್ರಾತೃತ್ವ ಹಾಗೂ ವಿಚಾರ ಸ್ವಾತಂತ್ರ್ಯಗಳನ್ನು ಜನರಿಗೆ ತಿಳಿಸಿದವು. ಕ್ರಾಂತಿಕಾರಿ ಹೋರಾಟಗಾರರು ಕೇವಲ ರಾಜಕೀಯ ಸ್ವಾತಂತ್ರ್ಯದ ಮಾತನಾಡಿದರೆ, ಡಾಕ್ಟರ್ ಅಂಬೇಡ್ಕರ್ರಂತಹ ಚಿಂತಕರು ಸಾಮಾಜಿಕ, ಆರ್ಥಿಕ ಸಮಾನತೆಯ ಬಗ್ಗೆ, ಸ್ವಾತಂತ್ರ್ಯಾನಂತರದ ಆದರ್ಶ ಸಮಾಜ ಸರ್ಕಾರದ ಬಗ್ಗೆ ಮಾತನಾಡಿದರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಬಗೆಯ ವೃತ್ತಿಪರರು ಭಾಗವಹಿಸಿದ್ದರು. ಅದರಲ್ಲಿ ವಕೀಲರು, ಪತ್ರಕರ್ತರು, ಶಿಕ್ಷಕರು, ರೈತರು, ವೈದ್ಯರು, ವೃತ್ತಿರಂಗಭೂಮಿ ಕಲಾವಿದರು, ಚಿತ್ರಕಾರರು, ಹಾಡುಗಾರರು ಹಾಗೂ ಇತರರು ಇದ್ದರು.
ಭರತ ಮಾತೆಯ ಪ್ರೀತಿ ತುಂಬಿ ಹರಿಯುತ್ತಿರಲು ಕಾವೇರಿ ಗಂಗೆಯರ ರೂಪದಲ್ಲಿ ರಾಷ್ಟ್ರಧ್ವಜವನ್ನು ನೋಡಿ ರಾಷ್ಟ್ರಗೀತೆಯ ಹಾಡಿ ಪುಳಕಗೊಳ್ಳಲಿ ಎಳೆಯ ಬಾಲರೆಲ್ಲ, ಪುಳಕಗೊಳ್ಳಲಿ ಎಳೆಯ ಬಾಲರೆಲ್ಲ.
ಸ್ವಾಮಿ ವಿವೇಕಾನಂದ್, ಅರವಿಂದ್ ಘೋಷ್ರಂತಹ ಆಧ್ಯಾತ್ಮಿಕ ವ್ಯಕ್ತಿಗಳಿಂದ ಹಿಡಿದು ರಾಜಾರಾಮ್ ಮೋಹನ್ ರಾಯ್, ಈಶ್ವರ್ ಚಂದ್ರ ವಿದ್ಯಾಸಾಗರ್ರಂತಹ ಸಮಾಜ ಸುಧಾರಕರು, ಮಹಾತ್ಮ ಗಾಂಧೀಜಿ, ತಿಲಕ್, ಸುಭಾಷ್ ಚಂದ್ರ ಬೋಸರಂತಹ ಹೋರಾಟಗಾರರು ಪತ್ರಿಕೆಗಳನ್ನು ಆರಂಭಿಸಿದರು. ಭಾರತೀಯರಲ್ಲದೆ ಜೇಮ್ಸ್ ಹಿಕಿ ಹಾಗೂ ಅನಿ ಬೆಸೆಂಟ್ರಂತಹ ಬ್ರಿಟಿಷ್ ಮೂಲದ ಚಳುವಳಿಗಾರರೂ ಸಹಿತ ಪತ್ರಿಕೆ ಶುರು ಮಾಡಿದರು.
ಇದರಲ್ಲಿ ವಿಭಿನ್ನ ಸಿದ್ಧಾಂತದ ಹಿನ್ನೆಲೆಯವರು, ಬೇರೆ ಬೇರೆ ಪಕ್ಷಕ್ಕೆ ಸೇರಿದವರು, ಬೇರೆ ಬೇರೆ ಗುಂಪುಗಳಿಗೆ ಸೇರಿದವರೂ ಇದ್ದರು. ಅವರೆಲ್ಲರ ಗುರಿ ಮಾತ್ರ ಒಂದೇ ಆಗಿತ್ತು, ಅದು ಬ್ರಿಟಿಷರನ್ನು ಈ ನೆಲದಿಂದ ಓಡಿಸುವುದು. ದೊಡ್ಡ ದೊಡ್ಡ ನಗರಗಳಿಂದ ಹಿಡಿದು ಸಣ್ಣ ನಗರ, ಪುಟ್ಟ ಹಳ್ಳಿಗಳಿಂದ ಹೊರಟ ಬ್ರಿಟಿಷ್ ವಿರೋಧಿ ಪತ್ರಿಕೆಗಳು ಅಸಂಖ್ಯ.
ಬ್ರಿಟಿಷ್ ನಾಗರಿಕನಾಗಿದ್ದೂ ಕೂಡ ಭಾರತೀಯರ ಜೊತೆ ನಿಂತ ಜೇಮ್ಸ್ ಹಿಕ್ಕಿ ಹದಿನೇಳುನೂರ ಎಂಬತ್ತರಲ್ಲಿ the Bengal gazette ಆರಂಭಿಸಿದ. ಅದನ್ನು ಕಂಪನಿ ಸರ್ಕಾರ ಬಂದ್ ಮಾಡಿತು. ಸಾಮಾಜಿಕ ಹೋರಾಟಗಾರರಾದ ರಾಜಾರಾಮ್ ಮೋಹನ್ ರಾಯ್ ಅವರ ಸಂವಾದ ಕೌಮುದಿ ಹಾಗೂ ಮೀರತ್ ಉಲ್ ಅಖಬಾರ್, ಮಧುಸೂದನ್ ರಾಯ್ ಅವರ ಹಿಂದೂ ಪೆತ್ರಿಯೋಟ, ದಾದಾಬಾಯಿ ನವರೋಜಿ ಅವರ ರಾಸ್ತ್ ಗೊಫ್ತರ್, ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರ ಸೋಮಪ್ರಕಾಶ್, ದೇವೇಂದ್ರನಾಥ್ ಟ್ಯಾಗೋರ್ ಅವರ ಇಂಡಿಯನ್ ಮಿರರ್, ಶಿಶಿರ್ ಕುಮಾರ್ ಹಾಗೂ ಮೋತಿಲಾಲ್ ಘೋಷ್ ಅವರ ಅಮೃತ್ ಬಜಾರ್ ಪತ್ರಿಕಾ, ಸರ್ ಸೈಯದ್ ಅಹಮದ್ ಖಾನ್ ಅವರ ತೆಹಜೀಬ್ ಉಲ್ ಅಖ್ಲಾಕ್, ಜಿ ಸುಬ್ರಹ್ಮಣ್ಯಂ ಅಯ್ಯರ್ ಹಾಗೂ ಅವರ ಐದು ಜನ ಮಿತ್ರರು ಸೇರಿ ಆರಂಭಿಸಿದ ದ ಹಿಂದೂ, ಬಾಲಗಂಗಾಧರ್ ತಿಲಕ್ ಅವರ ಕೇಸರಿ ಪತ್ರಿಕೆ ಹಾಗೂ ಮರಾಠ, ಗೋಪಾಲ್ ಗಣೇಶ್ ಅಗರ್ಕಾರ್ ಅವರ ಸುಧಾರಕ, ಜಿಜಿ ನಾರಸಿಂಹಾಚಾರ್ಯ ಹಾಗೂ ಅವರ ಮಿತ್ರರ ಪ್ರಬುದ್ಧ ಭಾರತ, ಸ್ವಾಮಿ ವಿವೇಕಾನಂದರ ಉದ್ಬೋಧನ ಹೋರಾಟದ ಮೊದಲ ಶತಮಾನಗಳಲ್ಲಿ ಶುರುವಾದವು.
ಆ ನಂತರ ಮಹಾತ್ಮ ಗಾಂಧೀಜಿ ಅವರು Young India, Harijan, Indian Opinion ಮುಂತಾದ ಪತ್ರಿಕೆಗಳನ್ನು ಶುರು ಮಾಡಿದರು. ಅರವಿಂದ್ ಘೋಷ್ ಅವರ ವಂದೇ ಮಾತರಂ, ಫಿರೋಜ್ ಶಾ ಮೆಹ್ತಾ ಅವರ ಬಾಂಬೆ ಕ್ರಾನಿಕಲ್, ಮೌಲಾನಾ ಮೊಹಮ್ಮದ್ ಅಲಿ ಅವರ ಕಾಮ್ರೇಡ್, ಅಬುಲ್ ಕಲಾಂ ಆಜಾದ್ ಅವರ ಅಲ್ ಹಿಳಲ್, ಗಣೇಶ್ ಶಂಕರ್ ವಿದ್ಯಾರ್ಥಿ ಅವರ ಪ್ರತಾಪ್, ಮೋತಿಲಾಲ್ ನೆಹರು ಅವರ Independent, doctor B R Ambedkar ಅವರ ಮೂಕನಾಯಕ, ಬಹಿಷ್ಕೃತ ಭಾರತ ಹಾಗೂ ಮದನ್ ಮೋಹನ್ ಮಾಳವೀಯ ಅವರ ಹಿಂದೂಸ್ತಾನ್ ದೈನಿಕ್ ಇವು ಕೇವಲ ಕೆಲವು ಉದಾಹರಣೆಗಳು.
ಮಾಧ್ಯಮ ತಜ್ಞರಾದ ಶೇಷಣ್ಣ ಅವರು ಹೀಗೆ ಹೇಳುತ್ತಾರೆ.
ಭಾರತದ ಸ್ವಾತಂತ್ರ್ಯ ಸಂಗ್ರಾಮದೊಂದಿಗೆ ಭಾರತೀಯ ಪತ್ರಿಕೋದ್ಯಮವೂ ಹುಟ್ಟಿತು ಎಂದು ಹೇಳಿದರೂ ಸಹಿತ ತಪ್ಪಿಲ್ಲ. ಜನತೆಯ ಪರವಾಗಿ ಸ್ವಾತಂತ್ರ್ಯದ ಪಾಂಚಜನ್ಯ ಮೊಳಗಿದ್ದು ಪತ್ರಿಕೆಗಳಿಂದಲೇ. ಅಂದಿನ ಪೀಳಿಗೆಯ ಭಾರತೀಯರನ್ನು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಒಂದುಗೂಡಿಸಿದ ಶಕ್ತಿಯೇ ಭಾರತದ ಪತ್ರಿಕೋದ್ಯಮ. ಸ್ವಾತಂತ್ರ್ಯ ಹೋರಾಟದ ನಾಯಕತ್ವ ವಹಿಸಿದ ಸತ್ಯಾಗ್ರಹಿಗಳಲ್ಲಿ ಬಹುತೇಕ ತೊಂಬತ್ತೊಂಬತ್ತರಷ್ಟು ನಾಯಕರು ಪತ್ರಕರ್ತರೇ ಆಗಿದ್ದರು. ಮಹಾತ್ಮ ಗಾಂಧೀಜಿ, ಪಂಡಿತ ಮದನ ಮೋಹನ ಮಾಳವೀಯ, ಗೋಪಾಲಕೃಷ್ಣ ಗೋಖಲೆ, ರವೀಂದ್ರನಾಥ ಟ್ಯಾಗೋರ್, ಮೌಲಾನಾ ಅಬುಲ್ ಕಲಾಂ ಆಜಾದ್, ಆಚಾರ್ಯ ಕೃಪಲಾನಿ, ಸರ್ದಾರ್ ಪಟೇಲ್, ಪ್ರಖ್ಯಾತ ಸಂಪಾದಕರುಗಳಾಗಿದ್ದ ತಿರುಮಲೆ ತಾತಾಚಾರ್ಯ ಶರ್ಮಾ, ಸಿದ್ದಮಲಹಳ್ಳಿ ಕೃಷ್ಣ ಶರ್ಮಾ, ದಿವಾಕರ ರಂಗರಾಯರು, ಖಾದ್ರಿ ಶಾಮಣ್ಣ ಹೀಗೆ ಬ್ರಿಟಿಷರನ್ನು ಭಾರತದಿಂದ ಒಂದೋಡಿಸಲು ಅಂದಿನ ಪತ್ರಿಕೆಗಳೇ ಬಲವಾದ ಅಸ್ತ್ರಗಳಾದವು. ಬ್ರಿಟಿಷ್ ಸರ್ಕಾರಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದ ಬಿಸಿ ತಗುಲಲು ಪತ್ರಿಕೆಗಳೇ ಕಾರಣ.
ಮಹಾತ್ಮ ಗಾಂಧೀಜಿ ಅವರ ಜೊತೆಗೆ ಹೋರಾಟಗಾರರು ಹಾಗೂ ಕಾಣಿಕೆ ನೀಡಿದ ಪತ್ರಕರ್ತರು ಅನೇಕರಿದ್ದಾರೆ. ಗಾಂಧೀಜಿಯವರು ತಮ್ಮ ಎಪ್ಪತ್ತೆಂಟನೇ ವರ್ಷದ ಜೀವನದಲ್ಲಿ ನಲವತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ಪತ್ರಕರ್ತರಾಗಿದ್ದರು. ಅವರು ಏಳು ಪತ್ರಿಕೆಗಳ ಜೊತೆ ಸಂಬಂಧ ಇಟ್ಟುಕೊಂಡಿದ್ದರು. ಅವರು ಅವುಗಳಲ್ಲಿ ಲೇಖನ ಬರೆದರು, ಅವುಗಳ ಸಂಪಾದನೆ ಮಾಡಿದರು ಅಥವಾ ಅವುಗಳನ್ನು ಆರಂಭಿಸಿದರು. ನಲವತ್ತು ವರ್ಷ ಅನೇಕ ಪತ್ರಿಕೆ ನಡೆಸಿದ ಅವರಿಗೆ ಬೇಸರವೇ ಆಗದ ಕಾರಣ ಏನೆಂದರೆ ಅವರು ಜನರಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಬರೆದರು.
ಅವರು ಶುರು ಮಾಡಿದ ಮೊಟ್ಟಮೊದಲ ಪತ್ರಿಕೆ ಇಂಡಿಯನ್ ಒಪಿನಿಯನ್, ಅದು ಹತ್ತೊಂಬತ್ತು ನೂರ ಮೂರರಲ್ಲಿ. ಕೊನೆಯ ಪತ್ರಿಕೆಗಳು ಹರಿಜನ, ಹರಿಜನ ಸೇವಕ, ಹರಿಜನ ಬಂಧು, ಇವು ಹತ್ತೊಂಬತ್ತು ನೂರ ಮೂವತ್ಮೂರರಲ್ಲಿ. ನಡುವೆ ಯಂಗ್ ಇಂಡಿಯಾ ಹಾಗೂ ನವಜೀವನದ ಸಂಪಾದಕರಾಗಿದ್ದರು. ಇಂಡಿಯನ್ ಒಪಿನಿಯನ್, ಯಂಗ್ ಇಂಡಿಯಾ ಹಾಗೂ ಹರಿಜನ ಇಂಗ್ಲಿಷ್ ಪತ್ರಿಕೆಗಳು, ನವಜೀವನ ಗುಜರಾತಿ ಹಾಗೂ ಹಿಂದಿ, ಹರಿಜನ ಬಂಧು ಗುಜರಾತಿ, ಹರಿಜನ ಸೇವಕ ಹಿಂದಿ. ಅವರು ಬರೆದ ಪತ್ರಗಳು, ಪುಸ್ತಕಗಳು, ಮಾಡಿದ ಭಾಷಣಗಳು ಮತ್ತು ಎಲ್ಲಾ ಲೇಖನಗಳು ಸೇರಿದರೆ ಸುಮಾರು ಹತ್ತು ಸಾವಿರ ಪುಟ ಆಗಬಹುದು ಅಂತ ಅವರ ಕೃತಿಗಳ ಡಿಜಿಟಲೀಕರಣ ಮಾಡುತ್ತಿರುವ ಗಾಂಧಿ ಹೆರಿಟೇಜ್ ಪೋರ್ಟಲ್ನಲ್ಲಿ ದಾಖಲಾಗಿವೆ. ಕೆಲವು ಪತ್ರಿಕೆಗಳಿಗೆ ಅವರೇ ಲೇಖನ ಕಳಿಸಿದರು. ಇನ್ನೂ ಅನೇಕರು ಸಿಂಡಿಕೇಶನ್ ಶೈಲಿಯಲ್ಲಿ ಅವರ ಬರಹಗಳನ್ನು ಬಳಸಿಕೊಂಡರು. ಅವರು ಕೇವಲ ಪತ್ರಿಕೆ ಕಚೇರಿಯ ಕೆಲಸಕ್ಕೆ ಸೀಮಿತವಾಗದೆ ಬೀದಿಗೆ ಇಳಿದರು, ಹೋರಾಟ ಮಾಡಿದರು. ಭಾರತೀಯರನ್ನು ಸಂಘಟಿಸಿ ಅಧಿಕಾರಿಗಳ ಮುಂದೆ ಬಹಿರಂಗ ಸಭೆಯಲ್ಲಿ ನಾಗರಿಕತೆಯ ದಾಖಲೆಗಳನ್ನು ಬೆಂಕಿಗೆ ಹಾಕಿದರು. ಆನಂತರ ಜೈಲಿಗೆ ಹೋದರು, ಲಾಠಿ ಏಟು ತಿಂದರು. ಅದು ಬೇರೆ ವಿಷಯ. ಆದರೆ ಪತ್ರಕರ್ತರಾಗಿ ಸೇನಾಧಿಕಾರಿಗಳ ವರ್ಣಭೇದ ನೀತಿಯ ವಿರುದ್ಧ ಬರೆದರು. ಅಲ್ಲಿಂದ ಹೊರಟು ಬರಲಿಲ್ಲ. ಹತ್ತೊಂಬತ್ತು ನೂರ ಐದರಲ್ಲಿ ವಾಪಸ್ಸು ಬಂದರೂ ಸಹ ದಕ್ಷಿಣ ಆಫ್ರಿಕಾದ ಜನರ ಆಗ್ರಹದ ಮೇಲೆ ಮರಳಿದರು. ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಪುಣೆಯಲ್ಲಿ ಗರ್ಜಿಸಿದ ಬಾಲಗಂಗಾಧರ್ ತಿಲಕರು ಕೇಸರಿ ಮರಾಠ ಪತ್ರಿಕೆಗಳನ್ನು ಆರಂಭಿಸಿದರು. ಕೇಸರಿ ಪತ್ರಿಕೆ ಇನ್ನೂ ಪ್ರಕಟವಾಗುತ್ತಿದೆ. ಬಹುಭಾಷಾ ಕೋವಿದರಾಗಿದ್ದ ಅವರು ಮರಾಠಿ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಲೇಖನಗಳನ್ನು ಬರೆದರು, ಭಾಷಣ ಮಾಡಿದರು. ತಮ್ಮ ಸ್ನೇಹಿತರಾದ ಅಗರ್ಕರ್ ಹಾಗೂ ಚಿಪ್ಲೋನ್ಕರ್ ಅವರ ಜೊತೆ ಸೇರಿ ಪತ್ರಿಕೆ ಆರಂಭಿಸಿದರು. ಮಹಾರಾಜ ಆರನೇ ಶಿವಾಜಿಯ ವಿರುದ್ಧ ಬ್ರಿಟಿಷ್ ಸರ್ಕಾರದ ಸಂಚು ನಡೆದಾಗ ಅವರನ್ನು ಖಂಡಿಸಿ ಉಗ್ರಲೇಖನ ಬರೆದರು ಹಾಗೂ ಡೋಗ್ಲಾಸ್ ಕಿಂಗ್ಸ್ಫೋರ್ಡ್ ಎನ್ನುವ ಅಧಿಕಾರಿಯ ಹತ್ಯೆಯ ಸಂಚಿನ ಬಗ್ಗೆ ವಿವರವಾಗಿ ಬರೆದರು. ಅದಕ್ಕಾಗಿ ಅವರು ದೇಶದ್ರೋಹ ಹಾಗೂ ಮಾನಹಾನಿಯ ಖಟ್ಲೆಗಳನ್ನು ಎದುರಿಸಬೇಕಾಯಿತು. ಜಿ ಸುಬ್ರಹ್ಮಣ್ಯ ಅಯ್ಯರ್ ಹಾಗೂ ಅವರ ಸ್ನೇಹಿತರು ಮದ್ರಾಸಿನಲ್ಲಿ ಸ್ವದೇಶ ಮಿತ್ರನ್ ತಮಿಳು ಹಾಗೂ the Hindu English ಪತ್ರಿಕೆ ಆರಂಭಿಸಿದರು. ಇವರ ಮೇಲೆ ಬ್ರಿಟಿಷ್ ಸರ್ಕಾರ ದೇಶದ್ರೋಹದ ಖಟ್ಲೆ ಹಾಕಿತು.
ಕೇವಲ ಮೂವತ್ತು ರೂಪಾಯಿ ಬಂಡವಾಳದಿಂದ ಕಲ್ಕತ್ತಾದ ಹಳೆಯ ಛಾಪಾ ಕಚೇರಿಯಲ್ಲಿ ಆರಂಭವಾಗಿದ್ದು ಅಮೃತ್ ಬಜಾರ್ ಪತ್ರಿಕಾ. ಶಿಶಿರ್ ಕುಮಾರ್ ಘೋಷ್ ಹಾಗೂ ಮೋತಿಲಾಲ್ ಘೋಷ್ ಅವರು ಇದನ್ನು ಆರಂಭಿಸಿದರು. ಬಂಗಾಳಿಯಲ್ಲಿ ಶುರುವಾಗಿ ಇದು ಇಂಗ್ಲಿಷ್ ಪತ್ರಿಕೆಯಾಗಿ ಬದಲಾಯಿತು. ದೇಶದ ಯುವಕರನ್ನು ಹುರಿದುಂಬಿಸಿತು. ಕಾಲೇಜಿನಿಂದ ಹೊರಹಾಕಲ್ಪಟ್ಟ ಸುಭಾಷ್ ಚಂದ್ರ ಬೋಸ್ ಅವರನ್ನು ಮರಳಿ ಸೇರಿಸಿಕೊಳ್ಳಬೇಕು ಎಂದು ಈ ಪತ್ರಿಕೆ ಆಂದೋಲನ ಶುರು ಮಾಡಿತು. ಅದು ಯಶಸ್ಸು ಗಳಿಸಿ ಕ್ರಾಂತಿಕಾರಿಯ ಯುವಕರನ್ನು ಮರಳಿ ಕಾಲೇಜಿಗೆ ಸೇರಿಸಿಕೊಳ್ಳಲಾಯಿತು.
ಟ್ರಾವಂಕೂರ್ ಮಹಾರಾಜರ ಸಂಸ್ಥಾನದಲ್ಲಿ ಅಬ್ದುಲ್ ಖಾದರ್ ಮೌಲ್ವಿ ಮಲಯಾಳಂ ಭಾಷೆಯ ಸ್ವದೇಶಾಭಿಮಾನ ಪತ್ರಿಕೆ ಆರಂಭಿಸಿದರು. ಅದರ ಸಂಪಾದಕರಾಗಿದ್ದ ಕೆ ರಾಮಕೃಷ್ಣ ಪಿಳ್ಳೆ ಅವರು ತಮ್ಮ ಹರಿತವಾದ ಲೇಖನಗಳಿಂದ ಬ್ರಿಟಿಷರನ್ನು ಚುಚ್ಚಿದರು. ಕೊನೆಗೆ ಬ್ರಿಟಿಷರು ಪತ್ರಿಕೆಯನ್ನು ಮುಚ್ಚಿದರು.
ಮದನ್ ಮೋಹನ್ ಮಾಳವೀಯ ಅವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು. ಅವರು ಕೂಡ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಬ್ರಿಟಿಷರು ಹತ್ತೊಂಬತ್ತು ನೂರ ಎಂಟರಲ್ಲಿ ಪ್ರೆಸ್ ಹಾಗೂ ನ್ಯೂಸ್ ಪೇಪರ್ ಕಾನೂನು ಜಾರಿಗೆ ತಂದಾಗ ಮೋತಿಲಾಲ್ ನೆಹರು ಅವರ ಜೊತೆ ಸೇರಿ ಮಾಳವೀಯ ಅವರು the leader ಪತ್ರಿಕೆ ಆರಂಭ ಮಾಡಿದರು.
ಡಾಕ್ಟರ್ ಅಂಬೇಡ್ಕರ್ ಅವರು ಪತ್ರಿಕಾ ಜಗತ್ತಿಗೆ ಆ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ನೀಡಿದ ಕೊಡುಗೆ ಅವಿಸ್ಮರಣೀಯ. ಮೂಕನಾಯಕ, ಬಹಿಷ್ಕೃತ ಭಾರತ, ಜನತಾ, ಪ್ರಬುದ್ಧ ಭಾರತ ಹಾಗೂ ಸಮತಾ ಪತ್ರಿಕೆಗಳನ್ನು ಆರಂಭಿಸಿದ ಡಾಕ್ಟರ್ ಅಂಬೇಡ್ಕರ್ ಜೀವನ ಪೂರ್ತಿ ಪತ್ರಕರ್ತರಾಗಿದ್ದರು. ಮೊದಲ ಪತ್ರಿಕೆ ಆರಂಭಿಸುವಾಗ ಯಾರ ಬೆಂಬಲವೂ ಸಿಗದೆ ತುಂಬಾ ಕಷ್ಟ ಅನುಭವಿಸಿದರು. ಕೊನೆಗೆ ಕೊಲ್ಹಾಪುರ ಸಂಸ್ಥಾನದ ರಾಜ ಶಾಹು ಮಹಾರಾಜ ಅವರ ಬೆಂಬಲದಿಂದ ಮೂಕನಾಯಕ ಆರಂಭ ಮಾಡಿದರು. ನಂತರ ಬಹಿಷ್ಕೃತ ಭಾರತ ಆರಂಭಿಸಿದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಕರ್ನಾಟಕ ನೆಲದಿಂದ ಪತ್ರಿಕೆಗಳು ನೀಡಿದ ಕೊಡುಗೆ ಅಮೋಘವಾದುದು. ಕನ್ನಡದ ಪ್ರಥಮ ಪತ್ರಿಕೆ ಹದಿನೆಂಟುನೂರ ನಲವತ್ಮೂರನೆಯ ಜುಲೈ ಒಂದರಂದು ಪ್ರಾರಂಭವಾದ ಮಂಗಳೂರು ಸಮಾಚಾರ. ಈ ಪತ್ರಿಕೆಯನ್ನು ಸ್ವಿಟ್ಜರ್ಲ್ಯಾಂಡಿನ ಇವಾಂಜಲಿಕಲ್ ಸೊಸೈಟಿಯ ರೆವರೆಂಡ್ ಮಾಗ್ಲಿಂಗ್ ರವರು ಮುದ್ರಿಸುತ್ತಿದ್ದರು. ಮೈಸೂರು ಸಂಸ್ಥಾನದ ವಾರಪತ್ರಿಕೆ ವೃತ್ತಾಂತ ಬೋಧಿನಿ. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಪ್ರೋತ್ಸಾಹ ಮತ್ತು ಪ್ರೇರಣೆಯಿಂದ ಜನ್ಮತಾಳಿತು. ವಿದ್ವನ್ ಭಾಷಂ ಭೀಷ್ಮಾಚಾರ್ ಇದರ ಸಂಪಾದಕರು. ಕೆಲವು ವಿದ್ವಾಂಸರ ಸಹಾಯದಿಂದ ಹದಿನೆಂಟುನೂರ ಅರವತ್ನಾಲ್ಕರವರೆಗೂ ನಡೆದು ಬಂದಿತು. ಹದಿನೆಂಟುನೂರ ಅರವತ್ತೈದರ ಜುಲೈ ತಿಂಗಳಲ್ಲಿ ಇವರ ತಂದೆಯವರಾದ ಭೀಷ್ಮಂ ತಿರುಮಲಾಚಾರ್ಯರು ಮೊದಲ ಕನ್ನಡ ವಾರಪತ್ರಿಕೆ ಕರ್ನಾಟಕ ಪ್ರಕಾಶಿಕ ಆರಂಭಿಸಿದರು. ಉತ್ತರ ಕರ್ನಾಟಕದ ಮೊದಲನೆಯ ಪತ್ರಿಕೆ ಸುಬುದ್ಧಿ ಪ್ರಕಾಶ. ಇದು ಹದಿನೆಂಟುನೂರ ಐವತ್ತೊಂದನೆಯ ಸೆಪ್ಟೆಂಬರ್ ಒಂದರಂದು ಬೆಳಗಾವಿಯಿಂದ ಪ್ರಕಾಶಿತವಾಯಿತು. ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ದೇಶಾಭಿಮಾನಿ ಪ್ರಾರಂಭವಾಯಿತು. ಬ್ರಿಟಿಷರ ವಿರೋಧದಿಂದಾಗಿ ಮುದ್ರಣಾಲಯವು ಮುಟ್ಟುಗೋಲಾದುದರಿಂದ ಇದು ನಿಂತುಹೋಯಿತು.
ರಾಷ್ಟ್ರೀಯತೆ ಮತ್ತು ಪ್ರಜಾಸತ್ತಾತ್ಮಕ ಪ್ರಚಾರಕ್ಕೆ ಎಂ ವೆಂಕಟಕೃಷ್ಣಯ್ಯನವರು ಬೆಂಬಲಿಸಿದರು. ದೇರ್ವಾ ರಂಗಾಚಾರ್ಲು ಅವರು ಹಿತಬೋಧಿನಿ, ವೇದಾಂತ ಚಿಂತಾಮಣಿ, ಸಂಪದಭ್ಯುದಯ, ವೃತ್ತಾಂತ ಚಿಂತಾಮಣಿ, ಸಾಧ್ವಿ, Paura, Mysuru Herald, Wealth of Mysuru, Nature Cure ಇವನ್ನು ಇಂಗ್ಲಿಷಿನಲ್ಲಿಯೂ ಬಹು ಯಶಸ್ವಿಯಾಗಿ ನಡೆಸಿದರು.
ಬಳ್ಳಾರಿಯಲ್ಲಿ ಹದಿನೆಂಟುನೂರ ಎಂಬತ್ತರ ಕಾಲದಲ್ಲಿ ಪ್ರಾರಂಭವಾದ ವಿಜಯಧ್ವಜ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಿಂತುಹೋಯಿತು. ಧಾರವಾಡದ ಕರ್ಮವೀರ ಅನೇಕ ತೊಂದರೆಗಳನ್ನು ಅನುಭವಿಸಿ ಇನ್ನೂ ಜೀವಂತವಾಗಿದೆ. ಈಗ ಇದು ಹುಬ್ಬಳ್ಳಿಯಿಂದ ಪ್ರಕಾಶವಾಗುತ್ತಿದ್ದು ಹೆಚ್ಚು ಪ್ರಸಾರದಿಂದ ಕೂಡಿದೆ. ಕನ್ನಡದ ಅತಿ ಹಳೆಯ ಪತ್ರಿಕೆಗಳಲ್ಲಿ ಸಂಯುಕ್ತ ಕರ್ನಾಟಕವೂ ಒಂದು. ಅದು ತನ್ನ ಪ್ರಖರ ಲೇಖನಗಳಿಂದ ಆಳುವ ಬ್ರಿಟಿಷ್ ಸರ್ಕಾರವನ್ನು ಕೆರಳಿಸಿತು.
ಎಂ ಗೋಪಾಲಯ್ಯಂಗಾರ್ ಮತ್ತು ಎಂ ಶ್ರೀನಿವಾಸ್ ಅಯ್ಯಂಗಾರ್ ಎಂಬ ಸೋದರರು ಇವರು ಬೆಂಗಳೂರಿಗೆ ಹೋಗಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಕನ್ನಡ ನಡೆಗನ್ನದಿ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಮುಂದೆ ಇವರೇ ಮೈಸೂರು ಸ್ಟ್ಯಾಂಡರ್ಡ್ ಎಂಬ ಪಕ್ಷ ಪತ್ರಿಕೆಯನ್ನು ಪ್ರಾರಂಭಿಸಿದರು.
ಹದಿನೆಂಟುನೂರ ಎಂಬತ್ತೇಳರಲ್ಲಿ ವೆಸ್ಲಿಯನ್ ಮಿಷನ್ನಿಂದ ವೃತ್ತಾಂತ ಪತ್ರಿಕೆಯು ಮೈಸೂರಿನಲ್ಲಿ ಆರಂಭವಾಯಿತು. ಇದು ಹತ್ತೊಂಬತ್ತು ನೂರ ನಲವತ್ತೆರಡರವರೆಗೂ ನಡೆದು ನಿಂತುಹೋಯಿತು. ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ನರಸಿಂಗರಾಯರು ಸೂರ್ಯೋದಯ ಪ್ರಕಾಶಿಕ ಎಂಬ ವಾರಪತ್ರಿಕೆಯನ್ನು ಪ್ರಾರಂಭಿಸಿದರು. ಅದೇ ಮುಂದೆ ದಿನಪತ್ರಿಕೆಯಾಯಿತು. ಕರ್ನಾಟಕದ ಅತಿ ಪುರಾತನ ಪತ್ರಿಕೆಗಳಲ್ಲಿ ಕರ್ನಾಟಕ ವೈಭವವೂ ಒಂದು. ಇದನ್ನು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಮ ಗೋವಿಂದರಾಯರು ಬಿಜಾಪುರದಲ್ಲಿ ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಇದರ ಮಾಲೀಕತ್ವವನ್ನು ಮೊಹರೆ ಹನುಮಂತರಾಯರು ವಹಿಸಿಕೊಂಡರು. ಹುಬ್ಬಳ್ಳಿಯ ಮುತಾಲಿಕ್ ದೇಸಾಯಿಯವರ ವೀರಕೇಸರಿ, ಬಿಆರ್ ಚಿಕ್ಕೋಡಿಯವರ ವಿಭಾಕರ, ವಿವಿ ಪುರಾಣಿಕರ ಲೋಕಮತ ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ವೇಳೆಗೆ ಪ್ರಸಿದ್ಧವಾಗಿದ್ದವು. ಮೈಸೂರು ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ನಿರಂಜನ್ ವಾನಳ್ಳಿ ಹೀಗೆ ಹೇಳುತ್ತಾರೆ.
ಆಗ ಪತ್ರಿಕೆಗಳು ಅವುಗಳಿಗೆ ಇದ್ದದ್ದು ಒಂದೇ ಗುರಿ, ಸ್ವಾತಂತ್ರ್ಯವನ್ನ ಗಳಿಸಬೇಕು. ಗಾಂಧಿಯ ನೇತೃತ್ವದಲ್ಲಿ ಇಡೀ ದೇಶ ಒಂದಾಗಿ ಮುನ್ನಡೀತಾ ಇದ್ದಾಗ ಏಕತಂತ್ರ ಕರ್ನಾಟಕ ಮತ್ತು ಸ್ವತಂತ್ರ ಭಾರತ ಈ ಎರಡೂ ಘೋಷಣೆಗಳು ಬಹಳ ಜನಪ್ರಿಯವಾಗಿತ್ತು. ಕರ್ನಾಟಕದ ಜನತೆಗೆ ಎರಡು ಗುರಿಗಳಿದ್ವು ಆವಾಗ. ಒಂದು ದೇಶದ ಸ್ವಾತಂತ್ರ್ಯ ಹಾಗೂ ಕರ್ನಾಟಕದ ಭಾಷೆಯ ನೆಲದಲ್ಲಿ ಅಥವಾ ನೆಲೆಯಲ್ಲಿ ಕರ್ನಾಟಕದ ರಾಜ್ಯ ಉದಯ ಆಗ್ಬೇಕು ಅನ್ನುವಂಥದ್ದು. ಕಬ್ಬೂರು ಮಾಧ್ವರಾಯರು, ಹುಕ್ಕೇರಿಕ ರಾಮರಾಯರು, ರಂಗರಾವ್ ದಿವಾಕರ ಅವರು ಒಂದ್ ರೀತಿಯಲ್ಲಿ ನಮಗೆ ಸ್ವಾತಂತ್ರ್ಯ ಇರ್ಲಿಲ್ಲ, ಹೇಗೆ ಬೇಕಾದ್ರೂ ನಾವು ಪತ್ರಿಕೆಗಳಲ್ಲಿ ಬರಿತೀವಿ ಅನ್ನುವಂಥ ಧೈರ್ಯ ಯಾರಿಗೂ ಇರ್ಲಿಲ್ಲ. ಯಾತಕ್ಕಂತಂದ್ರೆ ಆಳರಸರು, ಬ್ರಿಟಿಷರು ಅವರ ಮೇಲೆ ಕ್ರಮ ತಗೋತಾ ಇದ್ರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಭೂಗತ ಪತ್ರಿಕೆಗಳು ಕೂಡ ವಹಿಸಿದಂತ ಪಾತ್ರವನ್ನು ನಾವಿವತ್ತು ನೆನಬೇಕಾಗತ್ತೆ. ಅನೇಕ ಈ ತರ ಭೂಗತ ಪತ್ರಿಕೆಗಳನ್ನ ಉತ್ತರ ಕನ್ನಡದಲ್ಲಿ ಈ ಕರ ನಿರಾಕರಣೆ ಚಳುವಳಿಗೆ ಸಂಬಂಧಪಟ್ಟಂತಹ ಭೂಗತ ಪತ್ರಿಕೆಗಳಿತ್ತು. ಆಗ ನಮ್ಮ ತಂದೆಯವರ ಸೋದರ ಮಾವ ಕೂಡ ಈ ಕರ ನಿರಾಕರಣೆ ಚಳುವಳಿಯಲ್ಲಿ ಭಾಗವಹಿಸಿ ಜೈಲಿಗೆ ಹೋಗಿದ್ದವರು. ಅವ್ರ ಮನೆಯಲ್ಲಿ ಅನೇಕ ಭೂಗತ ಪತ್ರಿಕೆಗಳಿತ್ತು. ಆ ಕಾಲದಲ್ಲಿ ಗಾಂಧೀಜಿ ಕೊಟ್ಟಂತ ಕರೆ ಇಡೀ ದೇಶಕ್ಕೆ ತಲುಪ್ತಾ ಇತ್ತು. ಸ್ವಾತಂತ್ರ್ಯದ ವಾಂಛೆಯ ಜೊತೆಗೂ ಇಟ್ಟುಕೊಂಡಂತಹ ಭಾರತೀಯ ಪತ್ರಿಕೋದ್ಯಮ, ಅದರಲ್ಲೂ ಕರ್ನಾಟಕದ ಪತ್ರಿಕೋದ್ಯಮ ಕೂಡ ಸ್ವಾತಂತ್ರ್ಯದ ಪ್ರೀತಿಗೆ ಯಾವತ್ತೂ ಹಿಂದೆ ಬೀಳಲಿಲ್ಲ.
ಶ್ರೇಷ್ಠ ಸಾಹಿತಿಗಳು, ಕನ್ನಡ ಮತ್ತು ಸಂಸ್ಕೃತದಲ್ಲಿ ನಿಷ್ಣಾತರಾದ ಪತ್ರಿಕೋದ್ಯಮಿಗಳು ಡಿ ವಿ ಗುಂಡಪ್ಪನವರು. ಹತ್ತೊಂಬತ್ತು ನೂರ ಎರಡರಲ್ಲಿ ಅವರಿಂದ ಸಮಾಚಾರ ಸಂಗ್ರಹವೆಂಬ ದೈನಂದಿನ ಪತ್ರಿಕೆ ಪ್ರಾರಂಭವಾಯಿತು. ಇದರಿಂದಲೇ ಜನಪ್ರಿಯವಾಗಿ ಕೆಲಸ ಮತ್ತು ಕರ್ನಾಟಕ ಎಂಬ ದ್ವಿವಾರ ಪತ್ರಿಕೆಗಳಲ್ಲಿ ಕರ್ನಾಟಕವು ಹೆಚ್ಚು ಜನಪ್ರಿಯವಾಗಿ ಕೆಲಸ ಮಾಡಿ ಹದಿನಾಲ್ಕು ವರ್ಷಗಳಾದ ಮೇಲೆ ನಿಂತು ಹೋಯಿತು. ಆಮೇಲೆ ಅರ್ಥಸಾಧಕ ಪತ್ರಿಕೆ ಎಂಬ ಮಾಸಪತ್ರಿಕೆಯನ್ನು ನಡೆಸಿದರು. ಇಂಗ್ಲಿಷಿನಲ್ಲಿ ರಿವ್ಯೂಸ್ ಆಫ್ ರಿವ್ಯೂಸ್ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅದು ಕೂಡ ಬಹುಕಾಲ ನಡೆಯಲಿಲ್ಲ. ಆದರೂ ಅವರು ಪತ್ರಿಕೆಗಳಿಗೆ ವಿದ್ವತ್ಪೂರ್ಣವಾದ ಲೇಖನಗಳನ್ನು ಬರೆಯುತ್ತಿದ್ದರು. ಅವರೇ ಸ್ಥಾಪಿಸಿದ ಗೋಖಲೆ ಸಾರ್ವಜನಿಕ ಸಂಸ್ಥೆಯ ಪತ್ರಿಕೆಯ ಸಂಪಾದಕರೂ ಆಗಿದ್ದರು.
ಮಹಾತ್ಮ ಗಾಂಧೀಜಿಯವರ ಅಸಹಕಾರ ಚಳವಳಿಯ ಹಿನ್ನೆಲೆಯಲ್ಲಿ ಸಂಪೂರ್ಣ ರಾಷ್ಟ್ರೀಯ ಮನೋಭಾವದಿಂದ ತಿರುಮಲೆ ತಾತಾಚಾರ್ಯ ಶರ್ಮರವರಿಂದ ಪ್ರಾರಂಭವಾದ ವಿಶ್ವ ಕರ್ನಾಟಕ ದೈನಂದಿನ ಮತ್ತು ವಾರಪತ್ರಿಕೆಗಳು ಮುಖ್ಯವಾದವು. ಇವುಗಳಲ್ಲಿಯ ನಿರ್ದಾಕ್ಷಿಣ್ಯವಾದ ಸಂಪಾದಕೀಯಗಳು ಸಾರ್ವತ್ರಿಕ ಮೆಚ್ಚುಗೆಯನ್ನು ಪಡೆದವು. ಆದರೆ ಪ್ರತಿಭಟನೆಯನ್ನು ಸಹಿಸದ ಸರ್ಕಾರದಿಂದ ಅನೇಕ ಸಲ ಪೆಟ್ಟುಗಳನ್ನು ತಿಂದವು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ಈ ಪತ್ರಿಕೆಯು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮತ್ತೊಬ್ಬ ಅಷ್ಟೇ ದಕ್ಷರಾದ ಸಿದ್ದವನಹಳ್ಳಿ ಕೃಷ್ಣ ಶರ್ಮರ ಸಂಪಾದಕತ್ವಕ್ಕೆ ಬದಲಾಗಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಸರ್ಕಾರದಿಂದ ನಿಷೇಧಿಸಲ್ಪಟ್ಟು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಪುನಃ ಶಾಮಯ್ಯಂಗಾರ್ಯರಿಂದ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ವಿಶ್ರಾಂತಿಯನ್ನು ಪಡೆಯಿತು. ಸೀತಾರಾಮ ಶಾಸ್ತ್ರಿಗಳಿಂದ ಪ್ರಾರಂಭವಾದ ವೀರಕೇಸರಿಯು ಇಷ್ಟೇ ಉಜ್ವಲವಾಗಿ ಕೆಲಸ ಮಾಡಿ ಕೆಲವು ವರ್ಷಗಳಾದ ಮೇಲೆ ವಿರಾಮಿಸಿದವು. ಮಾಧ್ಯಮ ತಜ್ಞರಾದ ಈಶ್ವರ್ ದೈತೋಟ ಅವರು ಹೇಳಿದ್ದು ಹೀಗೆ.
ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಪತ್ರಿಕೆಗಳು ಬಹುದೊಡ್ಡ ಕೊಡುಗೆ ಕೊಟ್ಟಿವೆ. ಪ್ರಜೆಗಳೇ ಹುಟ್ಟು ಹಾಕಿಕೊಂಡ ಚಳವಳಿಗೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬೆನ್ನೆಲುಬಾಗಿ ನಿಂತ ಹೆಮ್ಮೆ ನಮ್ಮ ಪತ್ರಿಕೋದ್ಯಮಕ್ಕಿದೆ. ಈ ದೇಶದ ನಾಲ್ಕೂ ಮೂಲೆಗಳಲ್ಲಿ ಕಿಚ್ಚೆಬ್ಬಿಸಿದುದನ್ನು ಚರಿತ್ರೆ ಗುರುತಿಸಿದೆ, ನಾವದನ್ನು ಮರೆಯುವಂತಿಲ್ಲ. ನಾಲ್ಕೂ ಮೂಲೆಗಳಲ್ಲಿ ಸ್ಥಳೀಯ ಭಾಷೆಗಳಲ್ಲಿ ಪತ್ರಿಕೆಗಳು, ನಿಯತಕಾಲಿಕೆಗಳು ಕೊಟ್ಟ ಬೆನ್ನು ಬಲವನ್ನು ನಾವೆಂದೂ ಮರೆಯಲೂಬಾರದು. ಬಾಲಗಂಗಾಧರನಾಥ ತಿಲಕರಿಂದ ಗಾಂಧಿ, ಅಂಬೇಡ್ಕರ್ ಎಂದು ಪ್ರಬಲ ಪಟ್ಟಿಯನ್ನೇ ನಾವು ಉಲ್ಲೇಖಿಸಬಹುದು. ಕನ್ನಡ ಭಾಷೆಯೂ ಸೇರಿದಂತೆ ಹಿಂದೂಸ್ತಾನದ ಸ್ವಾತಂತ್ರ್ಯ ಮುಂದಾಳತ್ವ ನಾಯಕರುಗಳು ಮತ್ತು ಅವರ ಹಿಂಬಾಲಕರು ಕಟಿಬದ್ಧರಾಗಿ ಸೇಟೆದು ನಿಂತದ್ದರಿಂದಲೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿತೆಂದು ಚರಿತ್ರೆ ದಾಖಲಿಸಿದೆ. ಪ್ರಜಾಪ್ರಭುತ್ವದ ರಕ್ಷಣೆ ಹಾಗೂ ಅಭ್ಯುದಯಕ್ಕೆ ಸದಾ ಪತ್ರಿಕೆಗಳು ಹೆಗಲು ಕೊಡುತ್ತಲೇ ಮುಂದುವರಿಯುತ್ತಲಿದೆ. ಬಾಯಿ ಮಾತಿನಿಂದ ಕಿವಿಗೆ ಕೇಳಿಸಿ, ಅಕ್ಷರಗಳಿಂದ ಕಣ್ಣಿಗೆ ಕಾಣಿಸಿ, ಜನ ಸಮುದಾಯವನ್ನು ಸದಾ ಚಚ್ಚರದಿಂದಿಡುವ ಪವಿತ್ರ ಹೊಣೆಯಲ್ಲಿ ಈ ನೆಲದ ಮಾಧ್ಯಮ ಸದಾ ಮುಂದಿದೆ. ಹಾಗೆಯೇ ಏನಾದರೂ ಎಡವಟ್ಟು ಮಾಡಿದಾಗ ಈ ದೇಶದ ಜನ ಸೆಟೆದೆ ನಿಲ್ಲುವಂತಹ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳುತ್ತಲಿದ್ದಾರೆ. ಅದು ನಮ್ಮ ದೇಶದ ಪತ್ರಿಕೋದ್ಯಮದ ಮತ್ತು ಪ್ರಜೆಗಳ ದಾಖಲೆ.
ವಿಶ್ವ ಕರ್ನಾಟಕಕ್ಕೆ ಸಮಕಾಲೀನವೂ ಒಂದು ರೀತಿಯಿಂದಲೇ ಅದಕ್ಕೆ ಸ್ಪರ್ಧಾಳುವೂ ಆದ ತಾಯಿನಾಡು ಪತ್ರಿಕೆಯು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಿ ಅದರ ಸ್ಥಾಪಕ ಸಂಪಾದಕರಾದ ಪಿ ಆರ್ ರಾಮಯ್ಯ ಮತ್ತು ಸಹ ಸಂಪಾದಕರಾದ ವಿ ಬಿ ಶ್ರೀನಿವಾಸನ್ ಅವರಿಂದ ಇಂದಿನವರೆಗೆ ರುಜುವಾದ ಮಾರ್ಗದಲ್ಲಿ ನಡೆದು ಬರುತ್ತಿದೆ. ರುಮಾಲೆ ಚನ್ನಬಸವಯ್ಯ, ದಯಾನಂದ ಸಾಗರ್ ಮೊದಲಾದ ದಕ್ಷ ಪತ್ರಿಕೋದ್ಯಮಿಗಳು ಇದರ ಸಂಪಾದಕತ್ವದಲ್ಲಿ ಭಾಗಿಗಳಾಗಿದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಪ್ರಜಾಮತ ಪ್ರಾರಂಭವಾಗಿ ಬಹು ಜನಪ್ರಿಯವಾಯಿತು. ಅದರ ಮಾಲೀಕರಾದ ಬಿಎನ್ ಗುಪ್ತಾ ಅವರು ಇದರ ಪ್ರಖ್ಯಾತಿಗೆ ಮುಖ್ಯ ಕಾರಣರು. ಇದು ಸ್ವಲ್ಪ ಕಾಲದಲ್ಲಿಯೇ ಹುಬ್ಬಳ್ಳಿಯಿಂದಲೇ ಪ್ರಚಾರವಾಗತೊಡಗಿತು. ಕೆಲವು ಕಾಲ ಪ್ರಜಾಮಿತ್ರ ಎಂಬ ಹೊಸ ಹೆಸರಿನಿಂದಲೂ ಪ್ರಚಾರವಾಯಿತು. ಶ್ರೀನಿವಾಸಯ್ಯನವರ ಕಾಲದಲ್ಲಿ ಎಂಎಸ್ ಗುರುಪಾದಸ್ವಾಮಿ ಇದರ ಸಂಪಾದಕರಾಗಿದ್ದರು. ಕೆಲವು ಕಾಲ ಟಿಎಸ್ ಸಿದ್ದಪ್ಪನವರು ಕೂಡ ಸಂಪಾದಕರಾಗಿದ್ದರು. ಈಗಲೂ ಎಚ್ ವಿ ನಾಗರಾಜು ಈ ಪತ್ರಿಕೆಯನ್ನ ನೋಡಿಕೊಳ್ಳುತ್ತಿದ್ದಾರೆ. ಅದರ ತೆಲುಗು ಆವೃತ್ತಿ ಪ್ರಾರಂಭವಾಗಿ ಆಂಧ್ರದಲ್ಲಿ ವಿಶೇಷ ಜನಪ್ರಿಯವಾಗಿದೆ.
ಬಿಎನ್ ಗುಪ್ತಾ ಅವರು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಜನವಾಣಿಯನ್ನು ಪ್ರಾರಂಭಿಸಿದರು. ಇದು ದೇಶಭಕ್ತಿಯುತವಾದ ರಾಷ್ಟ್ರೀಯ ಪತ್ರಿಕೆಯಾಗಿತ್ತು. ಕೆಲವು ಕಾಲ ಕೆಸಿ ರೆಡ್ಡಿಯವರೂ ಸಹ ಇದರ ಸಂಪಾದಕರಾಗಿದ್ದರು. ಜಿಎಸ್ ನರಸಿಂಹಯ್ಯ, ಸೋಮಯಾಜಿಗಳು ಸಂಪಾದಕರಾದರು. ಜನವಾಣಿ ಸ್ವತಂತ್ರ ಮನೋಭಾವವುಳ್ಳ ಸಂಜೆಯ ಪತ್ರಿಕೆಯಾಗಿತ್ತು. ವೀರಣ್ಣಗೌಡರ ಚಿತ್ರಗುಪ್ತ, ಇಂಗ್ಲಿಷ್ನಲ್ಲಿ ಎಸ್ಆರ್ವಿಎನ್ ರಾಘವನ್ ಅವರಿಂದ ಸಂಪಾದಿಸಲ್ಪಟ್ಟ ಡೆಮೊಕ್ರಾಟ್, ಅಶ್ವಥ್ ನಾರಾಯಣರಾಯರ ನವಚೇತನ ಇವು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ದುಡಿದ ರಾಷ್ಟ್ರೀಯ ಪತ್ರಿಕೆಗಳು. ಕರ್ನಾಟಕದ ಕರಾವಳಿಯ ಪತ್ರಿಕೆಗಳು ತಮ್ಮ ಕೊಡುಗೆ ನೀಡಿ ಸ್ವಾತಂತ್ರ್ಯಕ್ಕೆ ನಾಂದಿ ಹಾಡಿವೆ. ಈ ಬಗ್ಗೆ ಹಿರಿಯ ಪತ್ರಕರ್ತರಾದ ಮನೋಹರ್ ಪ್ರಸಾದ್ ಅವರು ಹೇಳಿದ್ದು ಹೀಗೆ.
ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಸಮೂಹ ಮಾಧ್ಯಮ ಅಂದ್ರೆ ಆ ಕಾಲಕ್ಕೆ ಪ್ರಾಯಃ ಕೇವಲ ಪತ್ರಿಕೆಗಳು ಮಾತ್ರ. ಅದು ಸಾರ್ವತ್ರಿಕವಾದ ನೆಲೆಯಲ್ಲಿ ಪತ್ರಿಕೆಗಳು ಇರಲಿಲ್ಲ. ಆಯಾಯ ಪ್ರಾದೇಶಿಕ ಮಟ್ಟದಲ್ಲಿ ಬಹಳ ಸಣ್ಣ ಸ್ವರೂಪದಲ್ಲಿ ಆಗ ಪತ್ರಿಕಾ ಮಾಧ್ಯಮ ಇತ್ತು. ಆದರೆ ಯಾವ ಮಾಧ್ಯಮ ಎಷ್ಟು ಲಭ್ಯವಿತ್ತೋ ಅಷ್ಟು ದೇಶದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಆದ್ಯತೆಯನ್ನು ನೀಡುತ್ತಾ ಬಂದರು. ಸ್ವಾತಂತ್ರ್ಯ ಹೋರಾಟಗಾರರಿಗೆ ತುಂಬು ಬೆಂಬಲವನ್ನು ಭಾರತದ ರಾಷ್ಟ್ರೀಯ ಪತ್ರಿಕೆಗಳು ನೀಡಿದ ಹಾಗೆ ಕರಾವಳಿ ಕರ್ನಾಟಕದಲ್ಲಿ, ಅಂದ್ರೆ ಈಗಿನ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ, ಅಂತೆಯೇ ಆಗ ಕಾಸರಗೋಡು ಕೂಡ ಇದೇ ಭಾಗ ಆಗಿತ್ತು. ಹಾಗೆ ನೋಡಿದರೆ ಪ್ರಪ್ರಥಮ ಪತ್ರಿಕೆ ಅಂತ ನಾವು ಹೇಳುವುದಿದ್ರೆ ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ ಮಂಗಳೂರಿನಲ್ಲಿ ಕುಡುವ ಬಂಧುಗಳು ಸ್ಥಾಪಿಸಿದ ನವಭಾರತ. ಆ ಪತ್ರಿಕೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಅಸ್ತಿತ್ವದಲ್ಲಿತ್ತು ಆ ಪತ್ರಿಕೆ. ಹಾಗೆ ಕೆಲವು ಉದಾಹರಣೆಗಳನ್ನು ಕೊಡುವುದಾದ್ರೆ ಕಂಠೀರವ, ಕನ್ನಡ, ಹಾಗೆ ರಾಯಭಾರಿ, ನವಯುಗ, ಹೀಗೆ ಅನೇಕ ಪತ್ರಿಕೆಗಳು ಆ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯವನ್ನು ನಡೆಸಿದವು. ಅದರ ಜೊತೆಗೆ ಮಹಾತ್ಮ ಗಾಂಧೀಜಿಯವರು ಮಂಗಳೂರಿಗೆ ಬಂದಂತಹ ಸಂದರ್ಭ, ಮೂರು ಬಾರಿ ಅವರು ಬಂದಿದ್ರು ಮಂಗಳೂರಿಗೆ, ಸಾವಿರದ ಒಂಬೈನೂರ ಇಪ್ಪತ್ತು, ಸಾವಿರದ ಒಂಬೈನೂರ ಇಪ್ಪತ್ತೇಳು, ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು. ಇಂತಹ ಮಾಹಿತಿಗಳನ್ನೆಲ್ಲ ಜನತೆಗೆ ನೀಡುವಲ್ಲಿ ಪತ್ರಿಕೆಗಳು ತಮ್ಮ ಇತಿಮಿತಿಯ ಒಳಗೆ, ಯಾಕೆಂದ್ರೆ ಆ ಕಾಲಕ್ಕೆ ಪೊಲೀಸ್ ಸರ್ಪಕಾವಲು ಕೂಡ ಅಲ್ಲಿತ್ತು. ಈ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ಆಗಿನ ಪತ್ರಿಕೆಗಳು ಶಕ್ತಿಯಾದವು.
ಭಾರತ ಮಾತೆಯ ಬಿಡುಗಡೆಯಾಯಿತು, ಶತಶತಮಾನದ ಬೇಡಿಯು ಕಳಚಿತು.
ಗಾಂಧೀಜಿಯ ಅಹಿಂಸೆಯ ತಂತ್ರಕ್ಕೆ, ಗಾಂಧೀಜಿಯ ಅಹಿಂಸೆಯ ತಂತ್ರಕ್ಕೆ ಜನಸಾಗರವೇ ನುಗ್ಗಿತು ಹೋರಾಟಕ್ಕೆ,
ನುಗ್ಗಿತು ಹೋರಾಟ.
ಹೈದರಾಬಾದ್ ಕರ್ನಾಟಕವು ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿದೆ. ಪತ್ರಿಕೆಗಳು ಮತ್ತು ಹೋರಾಟಗಾರರು ಕೂಡ ಚಿರಸ್ಮರಣೀಯರು. ಅಂದಿನ ಹೈದರಾಬಾದ್ ಕರ್ನಾಟಕ ಇಂದಿನ ಕಲ್ಯಾಣ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಇತರ ಪ್ರದೇಶಗಳಿಗಿಂತ ಭಿನ್ನವಾಗಿತ್ತು. ಬ್ರಿಟಿಷ್ ಸರ್ಕಾರದ ಜೊತೆ ಮೈತ್ರಿ ಹಾಗೂ ಆಡಳಿತದ ಸ್ವಾಯತ್ತತೆ ಹೊಂದಿದ್ದ ನಿಜಾಂ ಶಾಹಿ ರಾಜರು ದಕ್ಷಿಣ ಭಾರತದ ಬಹುದೊಡ್ಡ ಭೂಭಾಗವನ್ನು ಆಳುತ್ತಿದ್ದರು. ಇಂದಿನ ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳು ಇದರ ವ್ಯಾಪ್ತಿಯಲ್ಲಿ ಸೇರಿದ್ದವು. ಶೋಯಬ್ ಉಲ್ಲಾ ಖಾನ್ ಎಂಬ ರಾಷ್ಟ್ರೀಯವಾದಿ ಪತ್ರಕರ್ತರು ಇಮ್ರೋಜ್ ಎನ್ನುವ ಉರ್ದು ಪತ್ರಿಕೆ ನಡೆಸಿದರು. ಅದರಲ್ಲಿ ಪ್ರತಿದಿನ ನಿಜಾಮರ ವಿರುದ್ಧ ಅಗ್ರಲೇಖನ ಬರೆಯುತ್ತಿದ್ದರು. ನಿಜಾಮರ ಪರವಾಗಿದ್ದ ಅರೆ ಸೇನಾಪಡೆ ರಜಾಕಾರ ಸದಸ್ಯರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಖಾನ್ ಅವರ ಹತ್ಯೆ ಮಾಡಿದರು.
ಬಜಾರ್ ಹಿಂದಿ ಚಿತ್ರದ ಫಿರ್ ಚಿಡಿ ರಾತ್ ಬಾತ್ ಫುಲೋಂಕಿ ಎನ್ನುವ ಗಜಲ್ ಕೇಳಿದವರು ಆ ಗೀತ ರಚನೆಕಾರರ ಬಗ್ಗೆ ಒಲವು ಮೂಡಿಸಿಕೊಳ್ಳಲಾರದೆ ಇರಲಾರರು.
फिर छिड़ी रात बात फूलों के।
रात है या बारात फूलों की।
ಹೈದರಾಬಾದಿನ ಕಾರ್ಮಿಕ ನಾಯಕ, ನಿಜಾಮ ವಿರೋಧಿ ಹೋರಾಟಗಾರ ಮಖದೂಮ್ ಮೊಹಿನುದ್ದೀನ್ ಅವರು ರಚಿಸಿದ ಗೀತೆಯಿದು. ನಿಜಾಮ ಸರ್ಕಾರದ ವಿರುದ್ಧ ಕಟು ಟೀಕೆ ಮಾಡಿ ಇವರು ಉರ್ದು, ಇಂಗ್ಲಿಷ್ನಲ್ಲಿ ಬರೆದ ಲೇಖನಗಳನ್ನು ಇಡೀ ಹೈದರಾಬಾದ್ ಪ್ರಾಂತ್ಯದಾದ್ಯಂತ ಜನ ಓದುತ್ತಿದ್ದರು. ವಿದ್ಯುನ್ಮಾನ ಮಾಧ್ಯಮದ ಡಾಕ್ಟರ್ ಶಿವರಾಮ್ ಅಸುಂಡಿ ಅವರು ಹೀಗೆ ಅಭಿಪ್ರಾಯಪಡುತ್ತಾರೆ.
ಮೊದಲು ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದ್ದ ಈ ಭಾಗದ ಪತ್ರಿಕೆಗಳು ನಂತರದಲ್ಲಿ ಹೈದರಾಬಾದ್ ನಿಜಾಮನ ವಿರುದ್ಧ ಲೇಖನಿ ಝಳಪಿಸಿದವು. ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳಗಳಲ್ಲಿ ಹತ್ತಾರು ಪತ್ರಿಕೆಗಳು ಅಸ್ತಿತ್ವ ಪಡೆದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಬೆಂಬಲವಾಗಿ ನಿಂತವು. ಕೈ ಬರಹದ ಪತ್ರಿಕೆಗಳಾಗಿದ್ದವು. ಕನ್ನಡ, ಇಂಗ್ಲಿಷ್, ಮರಾಠಿ, ಉರ್ದು, ತೆಲುಗು ಮೊದಲಾದ ಭಾಷೆಯ ಪತ್ರಿಕೆಗಳು ಪ್ರಾರಂಭಗೊಂಡು ಸ್ಥಳೀಯ ಜನರ ಧ್ವನಿಯಾಗಿ ನಿಂತವು. ಅಜ್ಞಾತ ಸ್ಥಳದಲ್ಲಿ ಇದ್ದುಕೊಂಡು ಪತ್ರಿಕೆಗಳು ಪ್ರಕಟಗೊಳ್ಳುವ ಜೊತೆಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕಿಚ್ಚು ಹಚ್ಚಿದವು. ಸ್ವಾತಂತ್ರ್ಯ ಹೋರಾಟಗಾರ ಸ್ವಾಮಿ ರಮಾನಂದ ತೀರ್ಥರು ಗಾಂಧಿ ಅವರ ಯಂಗ್ ಇಂಡಿಯಾ ಮಾದರಿಯಲ್ಲಿ the vision ಪತ್ರಿಕೆ ಆರಂಭಿಸಿ ನಿಜಾಮನ ವಕ್ರದೃಷ್ಟಿಗೆ ಗುರಿಯಾದರು. ವಿ ಎಚ್ ದೇಸಾಯಿ ಅವರ ನೇತೃತ್ವದಲ್ಲಿ the Democrat ಪತ್ರಿಕೆ ಆರಂಭಗೊಂಡಿತು. ಆದರೆ ದೇಸಾಯಿ ಮತ್ತಿತರರನ್ನು ಕಲಬುರಗಿ ಜೈಲಿಗೆ ಸ್ಥಳಾಂತರಿಸಿದಾಗ ಕಲಬುರಗಿ ಜೈಲು ಗೋಡೆಗಳ ಮಧ್ಯದಲ್ಲಿಯೂ ಆ ಪತ್ರಿಕೆ ಪ್ರಕಟಗೊಂಡಿತು. ಜೈಲು ಪತ್ರಿಕೆ ಎಂದೇ the Democrat ಖ್ಯಾತಿ ಪಡೆಯಿತು. ಸಾವಿರದ ಒಂಬೈನೂರ ನಲವತ್ತು ನಲವತ್ತೆರಡರ ಅವಧಿಯಲ್ಲಿ ರಾಘವೇಂದ್ರ ಕುಷ್ಟಗಿ, ಭೀಮರಾವ್, ಗರುಡಾಚಾರ್ಯ ಬಂಡಿ, ಎಂ ಆರ್ ಬುದ್ಧಿವಂತ ಶೆಟ್ಟಿ, ಸಗರ ಕೃಷ್ಣಾಚಾರ್ಯ ಜೊತೆಗೂಡಿ ಸಗರ ನಾಡಿನಿಂದ ಅರುಣ ಪತ್ರಿಕೆ ಹೊರತಂದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವೆಂಕಟಾಚಾರ್ಯ ಭಕ್ರಿ ಅವರು ವಿಜಯ ಪತ್ರಿಕೆ ಹೊರಬಂದಿತು. ರಾಯಚೂರಿನಲ್ಲಿ ತಾರನಾಥ್ ಅವರ ಪ್ರೇಮ ಕೈಬರಹ ಪತ್ರಿಕೆ ದೊಡ್ಡ ಕ್ರಾಂತಿಯನ್ನೇ ಉಂಟು ಮಾಡಿತು. ದತ್ತಾತ್ರೇಯರಾವ್ ಹೆರೂರ್, ತವಗ ಭೀಮಸೇನ ರಾಯ ಪ್ರೇರಣೆಯಿಂದ ವಸಂತ ಕುಷ್ಟಗಿ ಹಾಗೂ ಲಕ್ಷ್ಮೀಕಾಂತ್ ಪಟ್ಟಣ್ಕರ್ ಉದಯ ಪತ್ರಿಕೆ ಹೊರತಂದರು. ಸ್ವಾತಂತ್ರ್ಯ ಹೋರಾಟ ಮತ್ತು ವಿಮೋಚನೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆಗೆ ಪತ್ರಿಕೆಗಳ ಸಂಪಾದಕರು, ಪತ್ರಕರ್ತರ ತ್ಯಾಗ ಬಲಿದಾನಗಳೂ ಅಡಗಿವೆ.
ಎಲ್ಲಿ ಕನಸುಗಳೆಲ್ಲ ನನಸಾಗಿ ಅರಳುವುದು
ಅಲ್ಲಿಯೇ ಬೆಳಗುವುದು ಸ್ವಾತಂತ್ರ್ಯ ಜ್ಯೋತಿ.
ಕಲಬುರಗಿಯಲ್ಲಿ ರಾಷ್ಟ್ರಪ್ರೇಮಿ ಪತ್ರಕರ್ತ ದತ್ತಾತ್ರೇಯ ಅವರಾದಿ ಅವರು ನಾಗರಿಕ ಎನ್ನುವ ಪತ್ರಿಕೆ ಆರಂಭಿಸಿದರು. ಸ್ವಾಮಿ ರಮಾನಂದ ತೀರ್ಥ ಅವರು ವಿಷನ್ ಎನ್ನುವ ಇಂಗ್ಲಿಷ್ ಪತ್ರಿಕೆ ಶುರು ಮಾಡಿದರು. ಅದು ಈ ಭಾಗದ ಪತ್ರಿಕೋದ್ಯಮದ ಇತಿಹಾಸದ ಮೈಲಿಗಲ್ಲು.
ಹಸಿವಿಂದ ಕಂಗೆಟ್ಟು ಮಿಸುಕಾಡು ಕೂಸಿಗೆ ಅವ್ವನೊಡಲಿನ ಪ್ರೀತಿ ಆಸರೆಯು ಸಿಕ್ಕಾಗ.
ಪರಶುರಾಮ ಬೋಡ್ಸೆ ಅವರು ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಆರಂಭಿಸಿದ ಗುಲ್ಬರ್ಗಾ ಸಮಾಚಾರ, ಹತ್ತೊಂಬತ್ತು ನೂರ ಏಳರಲ್ಲಿ ಬೀದರ್ನಲ್ಲಿ ಆರಂಭವಾದ ಬೀದರ್ ಗೆಜೆಟ್, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕೊಪ್ಪಳದಲ್ಲಿ ಶುರುವಾದ ಭಕ್ತಬಂಧು, ರಾಯಚೂರಿನಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಆರಂಭವಾದ ಧರ್ಮ ಸಂಜೀವಿನಿ ಹಾಗೂ ಸುರಪುರದಲ್ಲಿ ಗುರಯ್ಯ ಸೂಗೂರ್ಮಠ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಶುರು ಮಾಡಿದ ನಿಜಾಮ ನ್ಯಾಯ ತೀರ್ಪು ಪತ್ರಿಕೆ ಮುಂತಾದ ಪತ್ರಿಕೆಗಳು ಈ ನೆಲೆಯಲ್ಲಿ ಮುಖ್ಯವಾದವು.
ಉರ್ದು ಪತ್ರಿಕೋದ್ಯಮದ ಕೊಡುಗೆ ಕೂಡ ಅಪಾರವಾದುದು. ಮೆಹರ್ ಅಲಿ ಅವರು ಹತ್ತೊಂಬತ್ತು ನೂರ ಆರು ಏಳರಲ್ಲಿ ಶುರು ಮಾಡಿದ ಬೀದರ್ ಗೆಜೆಟ್ ನಂತರದ ದಿನಗಳಲ್ಲಿ ಬಾಲಾಘಾಟ್, ಮೊಹಮ್ಮದ್ ಗವಾನ್, ಮೊಯ್ನುದ್ದೀನ್ ಮೊಯ್ನಾಬಾದಿ ಅವರ ಇನ್ಸಾನಿಯತ್, ವಕ್ತ್ ಕಾ ಪೈಗಾಮ್, ಬೆಹಮನಿ ಸಮಾಚಾರ್, ಅಫ್ತಾಬ್ ಎ ಬೀದರ್, ಬಾಸತ್ ಎ ಹಯಾತ್, ಹೈದರಾಬಾದ್ ಕರ್ನಾಟಕ, ಸುರಕ್ ಜಮೀನ್ ಮುಂತಾದ ಪತ್ರಿಕೆಗಳು ಮುಖ್ಯವಾದವು. ಪ್ರಾಥಮಿಕ ಹಂತದಲ್ಲಿ ಉರ್ದು ಚಾಲ್ತಿಯಲ್ಲಿ ಇದ್ದುದರಿಂದ ಮುಸ್ಲಿಮೇತರರು ಸಹಿತ ಉರ್ದು ಪತ್ರಿಕೆ ಆರಂಭಿಸಿದ್ದರು. ಇದಕ್ಕೆ ಆರ್ ಗಣಪತರಾವ್ ಅವರ ರಫೀಕ್ ಪತ್ರಿಕೆ ಒಂದು ಉದಾಹರಣೆ.
ಹೀಗೆ ಪತ್ರಿಕೆಗಳು ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿ ಜಾಗೃತರಾಗಿಸುವುದರ ಜೊತೆಗೆ ಏಕೋದರ ಸಹೋದರರೆಂಬ ಸಂದೇಶ ಸಾರಿ ಅಸಮಾನತೆ, ಅನಕ್ಷರತೆ ಮುಂತಾದ ಸಾಮಾಜಿಕ ಕಳಂಕಗಳನ್ನು ತೊಡೆದುಹಾಕಿ ನವಭಾರತ ಕಟ್ಟಲು ದೇಶದ ಜನತೆಗೆ ಪ್ರೇರೇಪಣೆ ನೀಡಿದವು. ಲಾರ್ಡ್ ಬೈರಾನ್ ಹೇಳಿದಂತೆ "Pen is mightier than sword" ಎಂಬಂತೆ ಕಾರ್ಯ ಮಾಡಿ ಬ್ರಿಟಿಷರನ್ನು ಓಡಿಸಿ ಸ್ವಾತಂತ್ರ್ಯದ ಹೊಸ ಬೆಳಕು ಮೂಡಿಸಲು ಕಾರಣವಾಗಿದೆ.
ಇದುವರೆಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪತ್ರಿಕೆಗಳ ಪಾತ್ರ ಧ್ವನಿ ರೂಪಕ ಕೇಳಿದಿರಿ. ರಚನೆ ಪತ್ರಕರ್ತ ಋಷಿಕೇಶ್ ಬಹದ್ದೂರ್ ದೇಸಾಯಿ. ನಿರೂಪಣಾ ಧ್ವನಿಗಳು ದತ್ತಾತ್ರೇಯ ಪಾಟೀಲ್ ಹಾಗೂ ಮಧು ದೇಶ್ಮುಖ್. ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್. ನಿರ್ಮಾಣ ಡಾಕ್ಟರ್ ಸದಾನಂದ ಪೆರ್ಲಾ.